ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಭಾನುವಾರ ಜರುಗಿದ ಲಯನ್ಸ್ ಕ್ಲಬ್ ನೂತನ ಅಧ್ಯಕ್ಷರಾಗಿ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಹಾಗೂ ತಂಡದವರಿಂದ ಪದಗ್ರಹಣವನ್ನು ಏರ್ಪಡಿಸಲಾಗಿತ್ತು. ಗಂಗಾವತಿ ನಗರದ ಭಾರತೀಯ ವೈದ್ಯಕೀಯ ಸಂಘದ ಸಭಾಂಗಣದಲ್ಲಿ ರವಿವಾರದಂದು 2025-26ನೇ ಸಾಲಿನ ಗಂಗಾವತಿ ಲಯನ್ಸ್ ಕ್ಲಬ್ ಅಧ್ಯಕ್ಷರ, ಕಾರ್ಯದರ್ಶಿ ಹಾಗೂ ಖಜಾಂಚಿಗಳನ್ನು ಪದಗ್ರಹಣ ಮಾಡಲಾಗಿತ್ತು. ಸಂಭ್ರಮದಿಂದ ಜರುಗಿತು. MJF Sudesh ಹಾಗೂ ವೇದಿಕೆಯ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್, ಕಾರ್ಯದರ್ಶಿಯಾಗಿ ಜಂಬಣ್ಣ ಐಲಿ ಹಾಗೂ ಖಜಾಂಚಿಯಾಗಿ ಗಾಳಿ ಶಿವಪ್ಪ ಸೇರಿದಂತೆ ಇತರರಿಗೂ ಪದಗ್ರಹಣ ಪ್ರಮಾಣ ವಚನವನ್ನು MJF Sudesh broker, PMJF doctor Madhava Shetty, MJF Gavisiddappa M ಸೇರಿದಂತೆ ಡಾಕ್ಟರ್ ಜಿ ಚಂದ್ರಪ್ಪ, ಡಾಕ್ಟರ್ ಸೋಮನಾಥ್ ಇತರರು ಕ್ಲಬ್ಬಿನ ಹಿರಿಯ ಮುಖಂಡರು ಸಮ್ಮುಖದಲ್ಲಿ ಈ ಹಿಂದಿನ ಅಧ್ಯಕ್ಷರು ಸುಬ್ರಹ್ಮಣ್ಯ ತಮ್ಮ ಅಧಿಕಾರವನ್ನು ಹಸ್ತಾಂತರಿಸಿದರು. ಹಿಂದಿನ ಕಾರ್ಯದರ್ಶಿ ರಾಘವೇಂದ್ರ ಸಿರಿಗೇರಿ ವರದಿಯನ್ನು ವಾಚಿಸಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಗೊಂಡ ಬಳಿಕ ಡಾಕ್ಟರ್ ಶಿವಕುಮಾರ್ ಮಾಲಿ ಪಾಟೀಲ್ ಮಾತನಾಡಿ, ಲಯನ್ಸಿನ ಹಿರಿಯರು ಹಾಗೂ ಸರ್ವ ಸದಸ್ಯರು ಸಹಕಾರ ಪಡೆದು ಸಮ್ಮುಖದಲ್ಲೇ ಕಾರ್ಯದರ್ಶಿಗಳ ಅಡಿಯಲ್ಲಿ ಪರಿಸರದ ಸ್ವಚ್ಛತೆ, ಉಚಿತ ಆರೋಗ್ಯ ಶಿಬಿರ ಸೇರಿದಂತೆ ಮತ್ತಿತರ ಜನಪರ ಕಾರ್ಯಗಳನ್ನು ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಹೊಸಪೇಟೆ, ಕೊಪ್ಪಳ, ಸಿಂಧನೂರು, ಮಸ್ಕಿ ಇತರ ಭಾಗದ ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳಿಗೆ ಆಗಮಿಸಿ ಶುಭಾಶಯವನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಅವರ ಹಿತೈಷಿಗಳು ಮತ್ತು ಅವ್ರ ಸಂಬಂಧಪಟ್ಟ ಎಲ್ಲ ಶಿವಕುಮಾರ್ ಮಾಲಿ ಪಾಟೀಲ್ ಅಭಿಮಾನಿಗಳು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಶುಭಾಶಯ ಕೋರುತ್ತಾ, ಪ್ರತಿಯೊಬ್ಬರು ತಾವು ತಂದಂಥ ಬುಕ್ಸುಗಳನ್ನು ಮಾಲಿ ಪಾಟೀಲ್ ಅವರಿಗೆ ನೀಡುತ್ತಾ ಶುಭಾಶಯವನ್ನು ಕೋರಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಸಮಾಜಮುಖವಾಗಿ ಬೆಳೀಲಿ ಅಂತೇಳಿ ಬಂದಂಥ ಗಣ್ಯರು ಅವರಿಗೆ ಶುಭ ಹಾರೈಸಿದರು. ಶುಭ ಹಾರೈಸಿ ನಂತರ ಭೋಜನ ಕೂಟ ಆದ ನಂತರ ಸಂಗೀತ ಕಾರ್ಯಕ್ರಮವನ್ನು ಆಲಿಸುತ್ತಾ ಜನರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇದರಿಂದ ಅವರ ಏನು ಕನಸಿನ ಕೂಸಿಂದ, ಅವರ ಸ್ಫೂರ್ತಿಯಿಂದ ಎಲ್ಲ ಹಿರಿಯ ಲಯನ್ಸ್ ಮೆಂಬರು ಫಂಡ್ ಅನ್ನು ರೇಸ್ ಮಾಡಿ ಇವತ್ತು ಬೃಹತ್ I hospital Hampi ರೋಡ್ಗೆ ಆಗ್ತಾ ಇದೆ. ಅದರ ಆಲ್ರೆಡಿ ಪೂಜೆ ಆಗಿದೆ. ಅದರ ಉದ್ಘಾಟನೆ ಸಮಾರಂಭ ಇಷ್ಟರಲ್ಲಿ ಆಗುತ್ತೆ. ಅದಕ್ಕೆ ಪ್ರಮುಖ ಕಾರಣ ಟಿ ರಾಮಕೃಷ್ಣ ಅವರ ಅಂತ ಹೇಳ್ಬೋದು. ಆಮೇಲೆ ಅವರ ನಮ್ಮ ಹಾಸ್ಪಿಟಲ್ ವೇಟಿಂಗ್ ಹಾಲಲ್ಲಿ ಚಾಪಿ ಮೇಲೆ ಕೂತು, ಚಾಪಿ ಮೇಲೆ ನಾನು ಮಲಗಿದ್ದೆ. ಅವತ್ತು ಒಂದು ಹುಡುಗ, ಬೇರೆ ಊರಿಂದ ಬಂದ ಹುಡುಗಗೆ, ನಾನು ಅವರ ಸಂಬಂಧಿಕ ಅಲ್ಲ, ಆದ್ರೂ ನನಗೆ ಸಪೋರ್ಟ್ ಕೊಟ್ಟರು. ಸೋಮರಾಜ್ ಸರ್ ಹಾಸ್ಪಿಟಲ್ ಒಂದು ಅಸಿಸ್ಟೆಂಟ್ ರೂಮ್ನಲ್ಲಿ ನಾನು ತಣ್ಣೀರು ಸ್ನಾನ ಮಾಡಿ, ನನ್ನ ಕ್ಲಿನಿಕ್ ವೇಟಿಂಗ್ ಹಾಲಲ್ಲಿ ಮಲಗಿ, ಚಾಪಿ ಮೇಲೆ ಮಲಗಿ, ಇವತ್ತು ಈ ಹಲವಾರು ಸಂಘ ಸಂಸ್ಥೆ ಅಧ್ಯಕ್ಷನಾಗಿ ಮತ್ತೆ ಕೊನೆಗೆ ಲಯನ್ಸ್ ಕ್ಲಬ್ನ ಅಧ್ಯಕ್ಷನಾಗಿ ನಾನು ಆಯ್ಕೆಯಾಗಿದ್ದೀನಿ. ಹಾಗಾಗಿ ಮೊಟ್ಟ ಮೊದಲಾಗಿ ಡಾಕ್ಟರ್ ಸೋಮರಾಜ್ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಯಾಕಂದ್ರೆ ನನ್ನ ಆಯ್ಕೆ ಆದ ತಕ್ಷಣ ಮೊನ್ನೆ ಮೀಟಿಂಗ್ನಲ್ಲಿ ಅವ್ರು ಎದ್ದು ನಿಂತು, ನಾನು ಶಿವಕುಮಾರ್ ಜೊತೆ ಶಿವಕುಮಾರ್ ಬಗ್ಗೆ ಒಂದೆರಡು ಮಾತಾಡಬೇಕು ಅಂತ ಎದ್ದು ನಿಂತು, ನಾನು ಮಾಡಿದ ಹಲವಾರು ಕಾರ್ಯ ಬಗ್ಗೆ ಅವತ್ತು ಮಾತನಾಡಿದ್ರು. ಹಾಗಾಗಿ ಅವಾಗ ಅನಿಸ್ತು, ನನ್ನ ಜನ್ಮ ಸಾರ್ಥಕ ಆಯಿತು ಅಂತ ಅವತ್ತು ಅನಿಸ್ತು. ಹಾಗೆ ಡಾಕ್ಟರ್ ಚಂದ್ರಪ್ಪ ಸರ್ ಅವರು ನಮಗೆ ಮೊದಲಿಂದನೂ ಮಾರ್ಗದರ್ಶನ ನೀಡುತ್ತಾ ಬಂದಿದ್ದಾರೆ. ಡಾಕ್ಟರ್ ಯಮುನಾ ಸರ್ ಅವರ ಸದಸ್ಯರಿಂದ ಅಂತ್ಯಂತ ಸದಸ್ಯರೆಲ್ಲ ಅವರದೇ ಅವರದೇ ಆದ ಏರಿಯಾದಲ್ಲಿ ಅವರು ಅಚೀವ್ಮೆಂಟ್ ಮಾಡಿದವರು. ಅವ್ರನ್ನೆಲ್ಲ ಕರ್ಕೊಂಡು ಒಂದು ಕೆಲಸ ಮಾಡಬೇಕಂದ್ರೆ ಬಹಳಷ್ಟು ಕಷ್ಟ. ಅಂದ್ರೆ ಅವ್ರನ್ನೆಲ್ಲ ತಗೊಂಡು ಹೋಗೋದು ಒಂದೊಂದು ಸವಾಲಿನ ಕೆಲಸ ಆಗ್ತಿರುತ್ತೆ. ಅಂಥದ್ರಲ್ಲಿ ಯಾರನ್ನ ನಾವು ಕಾರ್ಯದರ್ಶಿ ಮಾಡಬೇಕು ಅಂದಾಗ ನನಗೆ ಕಂಡಿದ್ದು ನಮ್ಮ ಐಲಿ ಬ್ರಹ್ಮಣ್ಣ ಸರ್ ಅವರು. ಅವ್ರು ನನಗಿಂತ ಬಹಳಷ್ಟು ಹಿರಿಯರು. ಅವರು ಒಪ್ಕೊಂಡ್ರು ಆಗ್ತೀನಂತ. ಅವರ ದೊಡ್ಡ ದೊಡ್ಡ ಮನಸ್ಸದು. ಹಾಗಾಗಿ ಅವರು ಒಪ್ಪಿದ್ದಾರೆ. ಈಗ ನಾವು ಒಂದು ಎರಡು ಮೂರು, ಒಂದು ವಾರದಲ್ಲಿ ನೋಡಿದೆ, ಅವರು ನಮ್ಮ ಜೊತೆ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. We are planning to raise more than 10 lakhs rupees fund to Lions Hospital this year. Will conduct frequent eye camps in rural areas to refer the patients to our Lions Eye Hospital. Will give free health services to poor patients, free cataract surgery to unaffordable poor patients. Will conduct several general health checkup camps, dental camps, veterinary camps to rural areas, cancer detection camps, diabetes camp, artificial limb camp, cleft lip and palate camp in city areas. For teenagers, we are planning to conduct eye and dental checkup camps in several schools. We are <clears throat> very much interested in conducting Vanamotsavas, Swachhata Andolanas and Plastic Free campaign in our city. ಆತ್ಮೀಯರೇ, ನಾನು ಇಲ್ಲಿವರೆಗೆ ಹಲವಾರು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದೇನೆ. ಅದಕ್ಕೆ ಸಾಕ್ಷಿ ಇವತ್ತು ಇಲ್ಲಿ ಸೇರಿದ ನೀವೆಲ್ಲರೂ. ಹಾಗಾಗಿ ಈ ಸಾಮಾಜಿಕ ಕೆಲಸಗಳನ್ನು ನಮ್ಮ ಲಯನ್ಸ್ ಸದಸ್ಯರ ಜೊತೆಗೂಡಿ ಇನ್ನಷ್ಟು ಮತ್ತು ನಮ್ಮ ಎಲ್ಲರ ಜೊತೆಗೂಡಿ ಇನ್ನು ಹಲವಾರು ಸಂಘ ಸಂಸ್ಥೆಗಳ ಜೊತೆಗೂಡಿ ಇನ್ನಷ್ಟು ಸಮಾಜಮುಖಿ ಕಾರ್ಯಗಳನ್ನು ಮಾಡಲು ನಾನು ಪ್ರಯತ್ನ ಪಡ್ತೀನಿ. ನಾನು ಜೀರೋದಿಂದ ಇಲ್ಲಿವರೆಗೆ ಬಂದಿದ್ದೇನೆ. ಅದಕ್ಕೆ ದೇವರ ಅನುಗ್ರಹ, ಹೆತ್ತವರ ಆಶೀರ್ವಾದ, ಗಂಗಾವತಿಯ ಹಿರಿಯರ ವೈದ್ಯರ ಸಹಕಾರದಿಂದ ಒಬ್ಬ ಸಾಮಾನ್ಯ ಯುವಕ ಇವತ್ತು ಗಂಗಾವತಿಯ ಈ ದೊಡ್ಡ ಪ್ರೆಸ್ಟೀಜಿಯಸ್ ಕ್ಲಬ್ನ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
Conducted general and oral health camp conducted at Virpapur Tanda, Diabetic Day with cycle jatra, Disability Week, AIDS rally, health checkup camp at Hoskera, mega health checkup camp at Mustur, which included cardiac, eye, dental, orthopedic, diabetic and fertility checkup. Special thanks to our Koppal Eye Hospital who supported us for the operations, kidney stone checkup camp, general health and oral checkup camp for school, Lion school kids, and organ donation awareness.
ನಾವು ಸೇವಾ ಕಾರ್ಯಕ್ರಮಗಳನ್ನು ಲಯನ್ಸ್ ಕ್ಲಬ್ನಿಂದ ಏನು ಮಾಡ್ತಿದ್ದೇವೆ, ಅದು ಕಮ್ಯುನಿಟಿಯಲ್ಲಿ ಒಂದು ವಿಶೇಷವಾಗಿ ಒಂದು ಸರ್ವಿಸನ್ನು ಕೊಡುವುದರ ಮೂಲಕ ಲಯನ್ಸ್ ಸಂಸ್ಥೆಯು ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಡುತ್ತಿರುವುದರಿಂದ ಒಂದು ಸೊಸೈಟಿಯಲ್ಲಿ, ಒಂದು ಕಮ್ಯುನಿಟಿಯಲ್ಲಿ ಒಂದು ಹೆಸರುವಾಸಿಯಾಗಿದೆ. ನಾವೆಲ್ಲರೂ ಈ ಲಯನ್ಸ್ ಕ್ಲಬ್ಬಿನ ಸದಸ್ಯರೆಂದು ಹೇಳಿಕೊಳ್ಳಲು ನಮಗೆ ಅತೀವ ಅತೀವ ಹೆಮ್ಮೆ ಅನಿಸುತ್ತದೆ.
For hostel also we are running, and also we are having this time here we are coming out with the eye hospital, and short we already done the puja. Next month it will be inaugurated. So many permanent projects are there in our clubs. You can give good service to the community by joining our Lions Club.